ಇತ್ತೀಚೆಗೆ ಒಂದು ಹೊಸ ಟ್ರೆಂಡು ನೋಡಲಿಕ್ಕೆ ಸಿಗುತ್ತೆ ಮಿತ್ರರೆ. ಅದು ನಮ್ಮ ಆಸ್ಟ್ರಾಲಜಿ ಕನ್ಸಲ್ಟೇಷನ್ಸಲ್ಲೂ ಕೂಡ ನೋಡಲಿಕ್ಕೆ ಸಿಗ್ತಾ ಇದೆ. ಅದೇನು ಹೊಸ ಟ್ರೆಂಡು ಅಂದರೆ, ಯಾರ್ಯಾರು ತುಂಬ ಕಷ್ಟಪಟ್ಟು ತುಂಬ ದೊಡ್ಡ ದೊಡ್ಡ ಕಾಲೇಜಸ್ಗಳಲ್ಲಿ ಓದಿ ಒಳ್ಳೆ ಮಾರ್ಕ್ಸ್ ತೆಗೆದು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಸೆಲೆಕ್ಟ್ ಆಗಿರುವಂತಹ ವ್ಯಕ್ತಿಗಳು, ಏನು ಸಾಫ್ಟ್ವೇರ್ ಇರ್ಬೋದು ಅಥವಾ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿರ್ಬೋದು ಅಥವಾ ಒಳ್ಳೊಳ್ಳೆ ಹುದ್ದೆಯಲ್ಲಿರುವಂತಹ ಜನರೇನಿದ್ದಾರೆ, ತುಂಬ ಜನ ಫಾಲ್ ಬ್ಯಾಕ್ ಆಗ್ತಾ ಇದ್ದಾರೆ. They are asking other than ಈ ಪ್ರೊಫೆಷನ್ನು ನನಗೆ ಮತ್ಯಾವ ಪ್ರೊಫೆಷನಲ್ಲಿ ಕೆಲಸ ಸಿಗ್ಬೋದು ಅಥವಾ ಒಳ್ಳೆ ಆಪರ್ಚುನಿಟಿ ಇದೆ ಅಂತ ಕೇಳ್ತಾರೆ. ಯಾಕಂದರೆ ಡ್ಯೂ ಟು ಸ್ಟ್ರೆಸ್ ಲೆವೆಲ್ ತುಂಬ ಜನ ಕೇಟ್ರಿಂಗ್ ಸರ್ವಿಸು, ಹೋಟೆಲ್ಲು, ಫುಡ್ಡು ಮತ್ತು ಅಗ್ರಿಕಲ್ಚರು ಮತ್ತು ನಾನಾ ರೀತಿಯಾದ ಹೆಲ್ತ್ಗೆ ರಿಲೇಟೆಡ್ ಯೋಗ, ಇದರಲ್ಲಿ ನಾನು ಉತ್ತೀರ್ಣ ಆಗೋದು ಅಥವಾ ಒಂದು ಯಶಸ್ಸು ಸಿಗುತ್ತಾ ಅಂತ ಕೇಳ್ತಾರೆ ಕ್ವಶನ್ಸಲ್ಲಿ. ಅಂದರೆ ಜನರಿಗೆ ಈಗ ಅರ್ಥ ಆಗ್ತದೆ ಏನು ಸ್ಟ್ರೆಸ್ ಅಂದರೆ ಏನು, ಏನು ಪೀಸ್ ಆಫ್ ಮೈಂಡ್ ಅಂದರೆ ಏನು, ನಿದ್ದೆ ಅಂದರೆ ಏನು, ಊಟ ಟೈಮ್ ಟು ಟೈಮ್ ಊಟ ಅಂದರೆ ಏನು. ಅಂದರೆ ಐದು ವರ್ಷ, ಆರು ವರ್ಷ, ಏಳು ವರ್ಷ ಆ ಥರದ ಕೆಲಸಗಳಲ್ಲಿ ನಿರತರಾದಾಗ ಒಂದು ಒಳ್ಳೆ ನಿದ್ದೆ ಇಲ್ಲ, ಸ್ಟ್ರೆಸ್ ಲೆವೆಲ್ ಹೈ, ಒಂದು ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಯಾರ ಜೊತೆ ರಿಲೇಷನ್ಸ್ ಇಲ್ಲ. ಸೊ ಬರೀ ಡಿಸ್ಪ್ಲೇ ನೋಡೋದು, ಡಿಸ್ಪ್ಲೇ ನೋಡೋದು, ಡಿಸ್ಪ್ಲೇ ನೋಡೋದು, ಒಂದು ಮನಸ್ಸಿಗೆ ಕಿರಿಕಿರಿ ಆಗಿಬಿಟ್ಟು ಒಂದು ಅದು ಸ್ಯಾಚುರೇಷನ್ ಪಾಯಿಂಟ್ ರೀಚ್ ಆಗಿಬಿಟ್ಟು ಜನರು ಫಾಲ್ ಬ್ಯಾಕ್ ಆಗ್ತಾ ಇರೋದು ತುಂಬ ನೋಡ್ಬೋದು. ಈಗ ದೊಡ್ಡ ದೊಡ್ಡ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಹೋಗೋಕ್ಕೆ ಒಂದು ಗಂಟೆ ಎರಡು ಗಂಟೆ ಸಮಯ ತೆಗೆದುಕೊಳ್ಳುತ್ತೆ. ಬಿಡುವಿಲ್ಲದ ಮೆಕ್ಯಾನಿಕಲ್ ಲೈಫಲ್ಲಿ ಒಂದು ಯೋಗ ಮಾಡ್ಲಿಕ್ಕೆ ಟೈಮ್ ಸಿಗೋದಿಲ್ಲ, ಮೆಡಿಟೇಷನ್ ಮಾಡೋಕ್ಕೆ ಟೈಮ್ ಸಿಗೋದಿಲ್ಲ, ಒಂದು ಶಾಂತವಾಗಿ ಒಂದು ಹತ್ತು ನಿಮಿಷ ಕೂತ್ಕೊಳ್ತೀನಿ ಅಂದರೂ ಕೂಡ ಸಮಯ ಸಿಗ್ತಾ ಇಲ್ಲ ಮಿತ್ರ. ಸೊ ಆ ಕಾರಣಕ್ಕೆ ತುಂಬ ಜನ ಫಾಲ್ ಬ್ಯಾಕ್ ಆಗ್ತಾ ಇದ್ದಾರೆ, ಮತ್ತೆ ಊರಿಗೆ ಬರಬೇಕು ಅಂತ ಇಚ್ಛೆ ಪಡ್ತಾ ಇದ್ದಾರೆ, ಎಲ್ಲವೂ ಬಿಟ್ಟು ಮತ್ತೆ ಮರಳಿ ಮಣ್ಣಿಗೆ ಬರಬೇಕು ಅಂತ ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಹೀಗಾಗಿ ಬೇರೆ ಬೇರೆ ಆಪರ್ಚುನಿಟೀಸ್ಗಳನ್ನು ಹುಡುಕ್ತಾ ಇದ್ದಾರೆ. ಸೊ ಅದ್ರ ಹಿಂದೆ ಇರುವಂಥ ಮುಖ್ಯವಾದ ಕಾರಣವೇ ಸ್ಟ್ರೆಸ್ ಲೆವೆಲ್ ಮಿತ್ರ. ಅದರಿಂದನೇ ಜನರಿಗೆ ಬಿ ಪಿ ಕೂಡ ಬರ್ತಾ ಇದೆ, ಶುಗರ್ ಲೆವೆಲ್ ಬರ್ತಾ ಹೈ ಆಗ್ತಾ ಇದೆ, ಥೈರಾಯ್ಡ್ಸ್ ಪ್ರಾಬ್ಲಮ್ಸ್ ಬರ್ತಾ ಇದ್ದಾವೆ, ಸೈಕಾಲಜಿಕಲ್ ಪ್ರಾಬ್ಲಮ್ಸ್ ಬರ್ತಾ ಇದ್ದಾವೆ. ನೀವು ಈಗಲೂ ಕೂಡ ದಕ್ಷಿಣ ಕನ್ನಡದ ಕೆಲವು ಹಳ್ಳಿಗಳಲ್ಲಿ ಹೋದರೆ ತುಂಬ ಜನ ಏನಿದ್ದಾರೆ ಬಹಳ ನೆಮ್ಮದಿಯ ಬದುಕು ಬದುಕ್ತಾ ಇರ್ತಾರೆ. ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ. ಒಂದು ಚಿಕ್ಕ ಗೂಡಂಗಡಿಯೋ, ಚಿಕ್ಕ ಹೋಟೆಲ್ಲು, ಆ ಹೋಟೆಲಿಗೆ ಹೋದರೆ ನೀವು ಮೂರು ಅಥವಾ ಎಂಟು, ಹತ್ತು, ಹದಿನೈದು ಜನ ಇಷ್ಟೇ ಟಿಫನ್ ಮಾಡಿಬಿಟ್ಟು ಹೋಗ್ತಾ ಇರ್ತಾರೆ. ಬಟ್ ಅದನ್ನು ದೊಡ್ಡದು ಮಾಡಬೇಕು, ಪ್ರಚಾರ ಮಾಡಬೇಕು, ಅವರಲ್ಲಿ ಯಾವುದೇ ರೀತಿಯಾದ ಭಾವನೆಗಳು ಅವರಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗೋದಿಲ್ಲ. ಎಷ್ಟಿದೆ ಅಷ್ಟರಲ್ಲೇ ಒಂದು ನೆಮ್ಮದಿಯ ಬದುಕು ಬದುಕೋದನ್ನು ನೀವು ಕಾಣಬಹುದು. ಇಷ್ಟು ಆರಾಮವಾಗಿರ್ತಾರೆ, ಆರಾಮಾಗಿ ನಿದ್ದೆ ಮಾಡ್ತಾರೆ, ಸ್ಟ್ರೆಸ್ ಫ್ರೀ ಲೈಫು.
ಯಾವುದೇ ರೀತಿಯಾದ ಝಂಜಾಟು ಅವರಲ್ಲಿರೋದಿಲ್ಲ. ನೀವೆಷ್ಟು ಮಾಡ್ತೀರ ಮಾಡಿ, ಆದರೆ ನಿಮಗೆ ನೆಮ್ಮದಿ ಸಿಗೋದು ಸ್ಟ್ರೆಸ್ ಫ್ರೀ ಲೈಫಲ್ಲಿ, ನೇಚರ್ ಮಧ್ಯದಲ್ಲಿ, ಆಧ್ಯಾತ್ಮಿಕ ವಿಷಯಗಳ ಸುತ್ತ, ಒಂದು ಮನಸ್ಸಿನ ಶಾಂತಿಯಲ್ಲಿ. ಎಷ್ಟೇ ದೊಡ್ಡ ಕಾರಲ್ಲಿ ಓಡಾಡಿ, ಎಷ್ಟೇ ದೊಡ್ಡ ಫ್ಲ್ಯಾಟಲ್ಲಿರಿ, ಆದರೆ ಕಾಂಕ್ರೀಟ್ ವರ್ಲ್ಡು ನಿಮ್ಮಲ್ಲಿ ಮನಸ್ಸು ಶಾಂತಿಯನ್ನು ತುಂಬಲಿಕ್ಕೆ ಸಾಧ್ಯನೇ ಇಲ್ಲ ಮಿತ್ರ. ಸೊ ಅಲ್ಟಿಮೇಟ್ಲಿ ಮನುಷ್ಯನಿಗೆ ಪೀಸ್ ಆಫ್ ಮೈಂಡು, ಫ್ರೀಡಮ್ಮೇ ಬಹಳ ಮುಖ್ಯ ಮಿತ್ರ.